ಅಂತ ಜನತವಾಗಿರ್ತಕ್ಕಂಥದ್ದು ಇದು ಬೀದರ್ ಜಿಲ್ಲೆಯಲ್ಲಿ. ಇನ್ನು ನಮ್ಮ ಜೊತೆ ಅವರಿದ್ದಾರೆ ಈಗ. ಅವರು ಡಾಕ್ಟರ್ ಸಿ ಆನಂದರಾವ್, ಖ್ಯಾತ ಮಕ್ಕಳ ತಜ್ಞರು. ಅವರು ಸಿ ಡಬ್ಲ್ಯೂ ಸಿ ಕೆಲಸ ಮಾಡಿದ್ದಾರೆ, I M A ಅಧ್ಯಕ್ಷರಾಗಿ ಎರಡು ಸಲ ಕೆಲಸ ಮಾಡಿದ್ದಾರೆ. ಅನಂತ ರೆಡ್ಡಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ಹೋರಾಟ ಸಮಿತಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಈಗ ನಮ್ಮ ಜೊತೆ ನಮ್ಮ ಮಹೇಶ್ ಗೋರ್ನಾಳ್ ಮಾಡಿರ್ತಕ್ಕಂಥ ವಿಷಯದಲ್ಲಿ ಹೇಳ್ತಾ ಇದ್ದಾರೆ ಡಾಕ್ಟರ್ ಸಿ ಆನಂದರವರಿಂದ.
ಜೈ ಭೀಮ್. ಇವತ್ತು ಶುಭ ದಿನ. ನಮ್ಮ ಬೀದರ್ ಅಲ್ಲಿ ಆ, ಇಂಥ ಅಪರೂಪ ವ್ಯಕ್ತಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಲಹಾ ಸಮಿತಿಯ ಮೆಂಬರಾಗಿ ಮಾರುತಿ ಬೌದ್ಧವ್ರನ್ನು ನೇಮಕ ಮಾಡಿಂದು ಆ, ಘನ ಸರ್ಕಾರಕ್ಕೂ ಮತ್ತು ನಿಮ್ಮೆಲ್ಲ ಜನಗಳಿಗೆಲ್ಲ ಇದು ಒಳ್ಳೆ ಸೂಚನೆ.
ಸದಸ್ಯ
ಇದೇ ರೀತಿ ಇನ್ನು ಮುಂದೆ ಎಲ್ಲ ಪದವಿಗಳು ಆ, ಆ, ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ. ಮಾಡಿ.
ಅನಂತ ರೆಡ್ಡಿ ನರ್ಸರೆಡ್ಡಿಯವರು, ಮಿರ್ಜಾಪುರ್ ಟಿ.
ಸರ್, ಅರವತ್ತೊಂಬತ್ತನೆಯ ಎಪ್ಪತ್ತರ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ಬೀದರಿನ ಗಡಿ ಪ್ರದೇಶದ ಬೀದರಿನ ಮಾರುತಿ ಬೋಧೆ ಅವರಿಗೆ, ದಲಿತ ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ಆದಂಥ ಮಾರುತಿ ಬೋಧೆ ಅವರಿಗೆ ನಮ್ಮ ರಾಜ್ಯ ಸರ್ಕಾರ ಏನು ಸದಸ್ಯ ಕೊಟ್ಟಿದೆ, ಅದಕ್ಕೆ ನಮ್ಮ ಬೀದರ್ ಹೆಮ್ಮ ಸ ಜನತೆಯಿಂದ ನಾವೆಲ್ಲ ಹೆಮ್ಮೆಯಿಂದ ಅವ್ರಿಗೆ ನಾವು ಸ್ವಾಗತ ಮಾಡ್ತಾ ಇದ್ದೆವು. ನಮ್ಮ ಕರ್ನಾಟಕ ರಾಜ್ಯಕ್ಕೂ ಇದು ಏನಂದ್ರೆ ಒಂದು ನಮ್ಮ ಬೀದರ್ ಚಾಶದ ಚಾಶಿ ಒಂದು ಈ ಗಣನೆಗೆ ತಗೊಂಡದ ಅಂತೇಳಿ ನಾವು ಅವ್ರಿಗೆ ಖುಷಿ ಕೊಟ್ಟು ನಮ್ಗೆ ಕನ್ನಡ ಸರ್ಕಾರಕ್ಕೂ ನಾವು ಏನಂದ್ರೆ ಧನ್ಯವಾದ ಹೇಳ್ತೀವಿ.
ಮಹೇಶ್ ಗೋರ್ನಾಳ್ಕರ್ ಅವರು ತಮ್ಮ ಅನಿಸಿಕೆಯನ್ನು ಹೇಳ್ತಾ ಇದ್ದಾರೆ.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇಡೀ ಎಲ್ಲ ಸಮುದಾಯದವರು ಒಂದು ಸಂಭ್ರಮಾಚರಣೆ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಹೋರಾಟಗಾರ ನಮ್ಮ ಮಧ್ಯದಲ್ಲಿರುವಂಥ ವ್ಯಕ್ತಿಗೆ ಕನ್ನಡ ರಾಜ್ಯ ಸರ್ಕಾರ ಗುರುತು ಹಿಡಿದದ. ಆ ಮುಖ್ಯಮಂತ್ರಿಗಳಾಗಿರ್ಬೋದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳಾಗಿರ್ಬೋದು, ಎಲ್ಲ ಅಧಿಕಾರಿ ವೃಂದ ಒಬ್ಬ ಹೋರಾಟಗಾರರಿಗೆ ಒಂದು ನ್ಯಾಯವಾದಂಥ ಒಂದು ಆ, ಐತಿಹಾಸಿಕ ಪ್ರಶಸ್ತಿ ಒಂದು ಕಮಿಟಿಗೆ ಆಯ್ಕೆ ಮಾಡಬೇಕು. ಅವರು ಕೂಡ ಒಂದು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದವರಿಗೆ ಆಯ್ಕೆ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರ ಮೇಲೆ ಭರವಸೆ ಇಟ್ಟುಕೊಂಡು ಮಾಡಿದ್ದಕ್ಕೆ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು, ಅಪ್ಪಟ್ಟ ಅನುಯಾಯಿಗಳು, ನಮ್ಮ ಸಿ ಆನಂದರಾವ್ ಸಾಹೇಬರು, ಮಕ್ಕಳ ಪ್ರೇಮಿಗಳು, ವೈಚಾರಿಕ ಚಿಂತಕರು ಅಂಥವ್ರೆಲ್ಲ ಬಂದು ಒಂದು ಸಂತೋಷ ಆಗಿ ಒಂದು ನಮ್ಮ ಸ್ವತಃ ಒಂದು ಸ್ವಂತ ತಮ್ಮ ಇದ್ದಂಗೆ ಅವ್ರಿಗೆ. ಮಾರುತಿ ಬೌದ್ಧ ಸರ್ ಅಂದ್ರೆ ಯಾರು? ಎಲ್ಲ ಜಾತಿ ಧರ್ಮದವ್ರಿಗೆ ಒಂದು ಕುಟುಂಬದ ವ್ಯಕ್ತಿ ಅಂತ, ಸದಸ್ಯರಂತ ಅರ್ಥ ಮಾಡ್ಕೊಂಡು ಅವ್ರಿಗೆ ಪ್ರೀತಿ ಮಾಡ್ತಾರೆ. ಅವ್ರು ಯಾವುದೇ ಮಾತಾಡಿದ್ರೆ ಯಾವುದೇ ವೈಯಕ್ತಿಕ, ಯಾವುದೇ ಜಾತಿ ಧರ್ಮದ ವಿರುದ್ಧ ಹೋರಾಟ ಮಾಡಲ್ಲ. ಎಲ್ಲೇ ಅನ್ಯಾಯ ಆಗಿದೆ ಅಲ್ಲಿ ಧ್ವನಿ ಎತ್ತುವಂಥ ವ್ಯಕ್ತಿ ಮಾರುತಿ ಬೌದ್ಧವ್ರು ಇರೋದ್ರಿಂದ ಎಲ್ಲ ಪ್ರೀತಿಯಿಂದ ನೋಡ್ಬೋದು. ಸುಮಾರು ಇಲ್ಲಿ ತನಕ ಒಂದು ಸಾವಿರ ಶಾಲ್ಗಳು ಎಲ್ಲ ಜಾತಿ ಧರ್ಮದವ್ರು ಎಲ್ಲರೂ ಫೋನ್ ಮಾಡೋದ್ರ ಮೂಲಕ ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದಾರೆ. ಹಂಗಾಗಿ ನಾವು ಭೀ ಕನ್ನಡ ಸರ್ಕಾರಕ್ಕೆ ಏನು thanks ಹೇಳ್ತೇವೆ ಅಂದ್ರೆ, ಸೂಕ್ತವಾದಂಥ ವ್ಯಕ್ತಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿ ಸಲಹಾ ಸಮಿತಿ ಸದಸ್ಯರಿಗೆ ಆಯ್ಕೆ ಮಾಡಿದ್ದಕ್ಕೆ ನಾವು ಕನ್ನಡ ಸರ್ಕಾರಕ್ಕೆ thanks ಹೇಳ್ತೇವೆ. ಧನ್ಯವಾದ.
ಇದು ಇಷ್ಟೇ ಅಲ್ಲ, ಸರ್ಕಾರದಲ್ಲಿ ಇನ್ನೂ ಅನೇಕ ಸ್ಥಾನಗಳಿರ್ತಾವೆ. ಎಮ್ ಎಲ್ ಸಿ ಇರ್ತದೆ, ಸಾಮಾಜಿಕ ಸೇವೆಗೆ ಒಂದು ಎಮ್ ಎಲ್ ಸಿ ಇರ್ತದೆ, ಶಿಕ್ಷಣ ಸೇವೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಎಮ್ ಎಲ್ ಸಿ ಇರ್ತದೆ, ಧಾರ್ಮಿಕ ಸೇವೆ ಮಾಡಿರ್ತಕ್ಕಂಥ ಒಂದು ಎಮ್ ಎಲ್ ಸಿ ಇರ್ತದೆ, ಪತ್ರಕರ್ತ ಸ್ಥಾನಕ್ಕೆ ಶಾ ಖಾದಿ ಶಾಮನವ್ರು ಕೊಟ್ಟ ಒಂದು ಎಮ್ ಎಲ್ ಸಿ ಅಂತೇಳಿ, ಖಾಜಾ ಬಂದೇ ನವಾಜ್ಗೆ ಒಂದು ಸಂಸ್ಥೆಗೆ ಕೊಟ್ಟಿದ್ದು ಎಮ್ ಎಲ್ ಸಿ, ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಎಮ್ ಎಲ್ ಸಿ ಕೊಟ್ಟಿದ್ದರು. ನಮ್ಮ ದೊಡ್ಡ ರಂಗೇಗೌಡರಾಗಲಿ, ಸಿದ್ಧಲಿಂಗಯ್ಯ ಆಗಲಿ, ಹೀಗೆ ನಾನಾ ಕ್ಷೇತ್ರಗಳಿರ್ತದೆ. ಸಮಾಜ ಕ್ಷೇತ್ರದಲ್ಲೂ ಕೂಡ ಸಾಮಾಜಿಕವಾಗಿ ಯಾರು ದುಡಿತಾರೋ ಅವರಿಗೂ ಕೂಡ ಎಮ್ ಎಲ್ ಸಿ ಅಂತಕ್ಕಂಥ ಕ್ಷೇತ್ರದಲ್ಲಿ ಇರ್ತದೆ. ಅದು ಕೂಡ ನಮ್ಮ ಬೀದರ್ಗೆ ಯಾಕೆ ಸಿಗಬಾರ್ದು ಅಂತಕ್ಕಂಥ ಜನತೆ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಅದು ಆ ಆಸೆ ಈಡೇರಲಿ ಜನತೆ ಅಂತಕ್ಕ ಮಾತಾಡ್ತಾ ಇದ್ದೇನೆ. ನಾನು ನಾಲ್ಕು ಮಾಪುರ್ KRANTI BHOOMI WORLD THINKERS Bidar. ಧನ್ಯವಾದ, ನಮಸ್ಕಾರ. ಉಂಗುರು ಕೂಡ ಇಟ್ಟು ಏನಂತಾರೆ ಸಂತೋಷ ಪಡ್ತಾ ಇದ್ದಾರೆ ತಮ್ಮ ಅನಿಸಿಕೆಯನ್ನು.
ನಾನು ಬೀದರ್ ಜಿಲ್ಲೆಯ ಚಿಟ್ಟ ಗ್ರಾಮದ ನಿವಾಸಿಯಾಗಿರ್ತಕ್ಕಂಥ ಹಿರಿಯ ರಂಗಭೂಮಿ ಕಲಾವಿದನಾಗಿರ್ತಕ್ಕಂಥ ಶೇಷಪ್ಪ ಚಿಟ್ಟ, ತಾಲೂಕಾ ಜಿಲ್ಲೆ ಬೀದರ್. ನಾನು ಇವರ ಕಟವಡದಾಗ ನಾನು ನೋಡಿ ಸಂತೋಷಪಟ್ಟೆ. ಈ ಒಂದು ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಬೀದರ್ ಜಿಲ್ಲೆಯಿಂದ ಒಬ್ಬರು ಸದಸ್ಯರಾಗಿದ್ದಾರೆ ಮೊಟ್ಟ ಮೊದಲಿಗೆ ಅಂತೇಳಿ ನನಗೆ ಬಹಳ ಸಂತೋಷ ಆಯಿತು. ಹಾಗಾಗಿ ನಾನು ಸರ್ಗೆ ಫೋನ್ ಮಾಡಿದೆ, ಸರ್ ಏನೋ ನಿಮ್ಗೆ ಒಳ್ಳೆ ಸುದ್ದಿ ನನಗೆ ನಾನು ನೋಡೀನಿ ಅಂದಾಗ, ಹೌದು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತಂತ ಹೇಳಿದರು. ಸರ್ ನೀವು ಎಂದು ಬರ್ತಾ ಇದ್ದೀರಿ ಅಂದ್ರೆ ನಾನು ಹದಿನೆಂಟನೇ ತಾರೀಕಿಗೆ ಬರ್ತೆ ಅಂತ ಹೇಳಿದರು. ಆವಾಗ ನಾನು ಬೆಳಗ್ಗೆ ರಾತ್ರಿನೇ ಫೋನ್ ಹಚ್ಚಿದೆ, ಸರ್ ನೀವು ಇರ್ತಾ ಇದ್ದೀರಾ ಏನೋ ಮತ್ತೆ ಬೇರೆ ಊರಿಗೆ ಹೋಗ್ತಾ ಇದ್ದೀರೋ ಗೊತ್ತಿಲ್ಲ ಅಂತ ಹೇಳಿದಾಗ, ನಾನು ಬರ್ತೀನಿ ನಾನು ಬಾ ಹನ್ನೆರಡು ಒಂದರ ಸುಮಾರಿಗೆ ಅಂದರು. ಈಗ ಬಂದರು, ಅದಕ್ಕೆ ನಮ್ಗೆ ಬಹಳ ಸಂತೋಷ ಆಯಿತು.